Hi hello, welcome to my channel. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸ ಬೆಳಕು ಭಾಗ 1. ಮೊದಲ ರಾತ್ರಿಯಲ್ಲಿಯೇ ಗಂಡ ತನಗೆ ಬ್ಲಡ್ ಕ್ಯಾನ್ಸರ್ ಇರುವ ವಿಚಾರ ತಿಳಿಸಿದಾಗ ಅವಳ ಕಾಲ ಕೆಳಗೆ ಭೂಮಿ ಕುಸಿದ ಅನುಭವ. ಅವಳಿಗೆ ತಲೆ ತಿರುಗಿದಂತಾಗಿ ಮಂಚದ ಮೇಲೆ ಕುಳಿತುಕೊಳ್ಳುತ್ತಾಳೆ. ಆಗ ವರುಣ್, ನನ್ನನ್ನು ಕ್ಷಮಿಸಿ ಸೌಮ್ಯ, ನನಗೆ ಕ್ಯಾನ್ಸರ್ ಇರುವುದು ಮೊದಲೇ ನಿಮ್ಮ ತಂದೆ ತಾಯಿಗೆ ಹೇಳಿದ್ದೆವು. ಆದರೂ ಅವರು ಈ ಮದುವೆಗೆ ಯಾಕೆ ಒತ್ತಾಯಿಸಿದರು ಎಂದು ತಿಳಿಯುತ್ತಿಲ್ಲ ಎಂದಾಗ ಸೌಮ್ಯ ಶಾಕ್ ಆಗುತ್ತಾಳೆ. ಯಾಕೆ ಅವರ ಅಪ್ಪ ಅಮ್ಮನಿಗೆ ಎಲ್ಲ ಗೊತ್ತಿದ್ದರೂ ವರುಣ್ ಜೊತೆ ಮದುವೆ ಮಾಡಿದ್ದು ಯಾಕೆ ಎಂದು ಗೊತ್ತಾಗಿ ಎಲ್ಲರೂ ಶಾಕ್. ಬನ್ನಿ ಕತೆ ನೋಡೋಣ. ಪುರೋಹಿತರು ವಧುವನ್ನು ಕರೆದುಕೊಂಡು ಬನ್ನಿ ಎಂದು ಹೇಳಿದಾಗ ಸೌಮ್ಯಾಳನ್ನು ಕರೆದುಕೊಂಡು ಬಂದು ವರನ ಪಕ್ಕ ಕುಳಿಸಿದ ಮೇಲೆ ವರ ಪುರೋಹಿತರು ಹೇಳಿದ ಮಂತ್ರದ ಅನುಸಾರ ವಧುವಿನ ಕೊರಳಿಗೆ ಮಾಂಗಲ್ಯ ಕಟ್ಟುತ್ತಾನೆ. ಮೊದಲ ಬಾರಿಗೆ ಗಂಡನ ಮುಖವನ್ನು ನೋಡಿದ ಸೌಮ್ಯ ಎಷ್ಟು ಚೆಲುವಾಯಿತಾ ಎಂದು ಮನದಲ್ಲಿ ಖುಷಿ ಪಡುತ್ತಾ ಅವನ ಜೊತೆಗೆ ಸಪ್ತಪದಿಯನ್ನು ತುಳಿಯುತ್ತಾಳೆ. ಗಂಡನ ಮನೆಗೆ ಹೊರಟು ನಿಂತ ಸೌಮ್ಯಾಳನ್ನು ಬಿಗಿದಪ್ಪಿ ದುಃಖಿಸಿದ ತಾಯಿ, ಹೋಗಿ ಬಾರಮ್ಮ ನಿನ್ನ ಮನೆಗೆ ಎಂದು ಕಳುಹಿಸಿಕೊಡುತ್ತಾರೆ. ಶ್ಯಾಮರಾಯರ ಮನೆಯ ಕಿರಿಯ ಸೊಸೆಯಾಗಿ ಬಂದ ಸೌಮ್ಯಾಳಿಗೆ ಮನೆಯಲ್ಲಿ ಆದರದ ಸ್ವಾಗತ ಸಿಕ್ಕಾಗ ಅವಳ ಅದೃಷ್ಟ ನೆನೆದು ಬೀಗುತ್ತಾಳೆ. ಶಾಂತಿ ಮುಹೂರ್ತ ಇದ್ದದ್ದು ಮರುದಿನ ರಾತ್ರಿ. ನವವಧು ತನ್ನ ನಾದಿನಿ ಸುನೀತಾಳ ಜೊತೆಗೆ ಮಲಗಿಕೊಳ್ಳುತ್ತಾಳೆ. ಬೆಳಗ್ಗೆ ಬೇಗ ಎದ್ದು ಮನೆಯ ದೇವರಿಗೆ ಹೋಗಿ ಬಂದರು. ಗಂಡನ ಬಾಯಿಯಿಂದ ಒಂದು ಪದವೂ ಬಾರದೇ ಇದ್ದಾಗ ಸೌಮ್ಯಾಳಿಗೆ ಬೇಸರವಾಗುತ್ತದೆ. ಆದರೂ ಸಮಯ ಕೊಡುತ್ತಾಳೆ. ರಾತ್ರಿ ನಾಚುತ್ತಲೇ ಗಂಡನ ರೂಮಿಗೆ ಬಂದ ಸೌಮ್ಯ ಅವನಿಗೆ ಹಾಲಿನ ಲೋಟ ಕೊಟ್ಟು ಕಾಲಿಗೆ ನಮಸ್ಕರಿಸಿದಾಗ ವರುಣ್ ಮೊದಲ ಬಾರಿಗೆ ಹೆಂಡತಿಯ ಜೊತೆಗೆ ಮಾತನಾಡುತ್ತಾನೆ. ಸೌಮ್ಯಾಳ ಆನಂದಕ್ಕೆ ಪಾರವೇ ಇರದು. ಆದರೆ ಗಂಡನ ಜೊತೆಗೆ ಮಧುರ ಕ್ಷಣಗಳನ್ನು ಕಳೆಯಬೇಕೆಂದು ಆ ಮನೆಯ ಮೆಟ್ಟಿಲು ಏರಿದ ಸೌಮ್ಯಾಳಿಗೆ ಮೊದಲ ರಾತ್ರಿಯಲ್ಲಿಯೇ ಗಂಡ ತನಗೆ ಬ್ಲಡ್ ಕ್ಯಾನ್ಸರ್ ಇರುವ ವಿಚಾರ ತಿಳಿಸಿದಾಗ ಅವಳ ಕಾಲ ಕೆಳಗೆ ಭೂಮಿ ಕುಸಿದ ಅನುಭವ. ಅವಳಿಗೆ ತಲೆ ತಿರುಗಿದಂತಾಗಿ ಮಂಚದ ಮೇಲೆ ಕುಳಿತುಕೊಳ್ಳುತ್ತಾಳೆ. ಆಗ ವರುಣ್, ನನ್ನನ್ನು ಕ್ಷಮಿಸಿ ಸೌಮ್ಯ, ನನಗೆ ಕ್ಯಾನ್ಸರ್ ಇರುವುದು ಮೊದಲೇ ನಿಮ್ಮ ತಂದೆ ತಾಯಿಗೆ ಹೇಳಿದ್ದೆ. ಆದರೂ ಅವರು ಈ ಮದುವೆಗೆ ಯಾಕೆ ಒತ್ತಾಯಿಸಿದರು ಎಂದು ತಿಳಿಯುತ್ತಿಲ್ಲ. ಈಗಲೂ ಕಾಲ ಮಿಂಚಿಲ್ಲ. ನಾನು ನಿಮಗೆ ಅನ್ಯಾಯ ಆಗಲು ಬಿಡುವುದಿಲ್ಲ. ನಾನು ಸಾಯುವ ಮೊದಲು ನಿಮ್ಮ ಜೀವನ ಸರಿ ಮಾಡಿಯೇ ಸಾಯುತ್ತೇನೆ. ಇದು ನಿಮ್ಮ ಮೇಲೆ ಆಣೆ ಎಂದು ಅವಳ ತಲೆಯ ಮೇಲೆ ಕೈಯಿಟ್ಟು ರೂಮಿನಿಂದ ಆಚೆ ಹೊರಟು ಹೋಗುತ್ತಾನೆ. ಸೌಮ್ಯ ಯಾವುದನ್ನೂ ನಂಬಲು ಆಗದೆ ಕಣ್ಣಂತ ಕನಸೆಲ್ಲ ನುಚ್ಚುನೂರು ಆಗಿದ್ದನ್ನು ನೋಡಿ, ತನ್ನ ಹಣೆ ಬರಹ ನೋಡಿ, ಅಪ್ಪ ನನಗೆ ಈ ರೀತಿ ಮೋಸ ಮಾಡಬಾರದಿತ್ತು ಎಂದು ಮುಖ ಮುಚ್ಚಿಕೊಂಡು ಅಳುತ್ತಾಳೆ.
ರಾತ್ರಿಯೆಲ್ಲ ವರುಣ್ ಹೇಳಿದ ಮಾತನ್ನು ನೆನೆದು ನಂಬಲು ಆಗದೆ ಒದ್ದಾಡುತ್ತಾ ಕಣ್ಣೀರು ಹಾಕುತ್ತಾಳೆ. ಬೆಳಗಿನ ಜಾವ ನಿದ್ದೆಗೆ ಜಾರಿದ ಸೌಮ್ಯಾಳಿಗೆ ಎಚ್ಚರವಾದದ್ದು 6:30ಕ್ಕೆ. ಸುನೀತಾ ಬಂದು ಬಾಗಿಲು ತಟ್ಟಿದಾಗ ಸೌಮ್ಯ ಭಯದಿಂದ ಎದ್ದು ಹೋಗಿ ಬಾಗಿಲು ತೆರೆಯುತ್ತಾ ತಲೆ ತಗ್ಗಿಸುತ್ತಾಳೆ. ಸುನೀತಾ ಅವಳ ಮುಖವನ್ನೇ ನೋಡಿ ಇವರು ಅತ್ತಿದ್ದಾರೆ ಎಂದು ಅರ್ಥ ಮಾಡಿಕೊಂಡು, ಅತ್ತಿಗೆ ಮನೆಯಲ್ಲಿ ಇವತ್ತು ಪೂಜೆ ಇದೆ, ಬೇಗ ಹೋಗಿ ರೆಡಿಯಾಗಿ ಬನ್ನಿ, ಅಮ್ಮ ಹೇಳಿದ್ದಾರೆ ಎಂದು ಅವಳ ಉತ್ತರಕ್ಕೂ ಕಾಯದೆ ಹೊರಟು ಹೋಗುತ್ತಾಳೆ. ನವದಂಪತಿಯನ್ನು ನೋಡಿದ ಎಲ್ಲರೂ ಮುದ್ದಾದ ಜೋಡಿ ಎಂದು ಹೊಗಳುತ್ತಾರೆ. ಆದರೆ ಸೌಮ್ಯ ಇನ್ನೂ ಆಘಾತದಿಂದ ಹೊರಬರದೆ ಗೊಂಬೆಯಂತೆ ಕುಳಿತಿರುವುದನ್ನು ನೋಡಿದ ವರುಣ್ ಸಂಕಟ ಪಡುತ್ತಾ ಪೂಜೆ ಮುಗಿಸಿ ಹೊರಟು ಹೋಗುತ್ತಾನೆ. ವರುಣ್ ಎಲ್ಲರೂ ಬೇಡ ಎಂದು ಎಷ್ಟೇ ಹೇಳಿದರೋ ಕೇಳದೆ ಆಫೀಸ್ಗೆ ಹೊರಟು ಹೋಗುತ್ತಾನೆ. ಆಫೀಸ್ಗೆ ಬಂದ ವರುಣ್ನನ್ನು ಎಲ್ಲರೂ ರೇಗಿಸಿದಾಗ ಅವನ ಪ್ರಾಣ ಸ್ನೇಹಿತ ಜತೀನ್ ಬಂದು, ಹೇ ಬಿಡ್ರೋ, ಯಾಕೋ ನಮ್ಮ ಹುಡುಗನ್ಗೆ ಕಾಡಿಸುತ್ತಿದ್ದೀರಿ ಎಂದು ಅವನನ್ನು ಅಲ್ಲಿಂದ ಕರೆದುಕೊಂಡು ಹೋಗುತ್ತಾನೆ. ಲೋ ವರುಣ್, ಯಾಕೆ ಇಷ್ಟು ಬೇಗ ಆಫೀಸ್ಗೆ ಬಂದೆ? ಮೊನ್ನೆಯಷ್ಟೇ ಮದುವೆ ಆಗಿದೆ ಎಂದಾಗ ವರುಣ್ ತನ್ನ ಪರಿಸ್ಥಿತಿಯನ್ನು ಹೇಳಿದಾಗ ಜತಿನ್ ಅಕ್ಷರಶಃ ಬೆಚ್ಚಿ ಬೀಳುತ್ತಾನೆ. ನೋ, ನೀನು ಸುಳ್ಳು ಹೇಳುತ್ತಿದ್ದೀಯಾ? ಬೇಡ ಕಣೋ, ದಯವಿಟ್ಟು ಹಾಗೆ ಹೇಳಬೇಡ ಎಂದು ಆವೇಶದಿಂದ ಮಾತನಾಡುವವನನ್ನು ತಡೆದು ವರುಣ್, ಮಗ, ನಿನ್ನ ಆವೇಶ ಸತ್ಯವನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಆದರೆ ನೀನು ಸಹಾಯ ಮಾಡಿದರೆ ಆ ಹುಡುಗಿಯ ಜೀವನ ಸರಿ ಮಾಡಬಹುದು ಎಂದಾಗ ಜತಿನ್ ಆಶ್ಚರ್ಯದಿಂದ ನೋಡುತ್ತಾನೆ. ವರುಣ್, ಹೌದು ಗೆಳೆಯ, ಆ ಹುಡುಗಿಗೆ ಅನ್ಯಾಯವಾಗಿದೆ. ಅವರ ತಂದೆಗೆ ಮೊದಲೇ ಎಲ್ಲ ವಿಚಾರ ಹೇಳಿದ್ದೆ. ಆದರೆ ಆ ವ್ಯಕ್ತಿ ಯಾಕೆ ಹೀಗೆ ಮಾಡಿದ ತಿಳಿಯುತ್ತಿಲ್ಲ. ದುಡ್ಡಿನ ಆಸೆ ಇರಬಹುದಾ ಎಂದಾಗ ಜತಿನ್, ಅಲ್ವೋ, ದುಡ್ಡಿಗಾಗಿ ಹೆತ್ತ ಮಗಳ ಜೀವನ ಹಾಳು ಮಾಡಲು ಸಾಧ್ಯವಿಲ್ಲ, ಇದರಲ್ಲಿ ಬೇರೆ ಏನೋ ಇದೆ ಎನ್ನುತ್ತಾನೆ. ಆಗ ವರುಣ್, ಏನೂ ತಿಳಿಯುತ್ತಿಲ್ಲ, ಆದರೆ ನಾನು ಸಾಯುವ ಮೊದಲು ಆ ಹುಡುಗಿಗೆ ಮರುಮದುವೆ ಮಾಡಿಸುತ್ತೇನೆ ಎಂದು ಮಾತು ಕೊಟ್ಟಿದ್ದೇನೆ ಎಂದಾಗ ಜತಿನ್ ಬೆಚ್ಚಿ ಬೀಳುತ್ತಾನೆ. ಮುಂದುವರಿದು, ವರುಣ್, ಏನು ಮಾತನಾಡುತ್ತಿದ್ದಿ, ನಿನಗೆ ಅರ್ಥ ಆಗುತ್ತಿದೆಯಾ ಎಂದಾಗ ವರುಣ್, ನನಗೆ ಗೊತ್ತು, ನನ್ನ ನಿರ್ಧಾರ ಇದು, ನೀನು ಸಹಾಯ ಮಾಡಲೇಬೇಕು ಎಂದು ಹಠ ಹಿಡಿದಾಗ ಜತಿನ್, ಗೆಳೆಯ, ನಿನ್ನ ಧೈರ್ಯ ಮೆಚ್ಚಲೇಬೇಕು, ಆದರೆ ಇದು ನಡೆಯುವಂತಹ ಕೆಲಸನಾ? ಅದು ಅಲ್ಲದೆ ಆ ಹುಡುಗಿ ಇದಕ್ಕೆ ಒಪ್ಪುತ್ತಾರೆ ಎಂದು ಹೇಗೆ ನಂಬಿದೆ? ಅವರಿಗೂ ಕೊಂಚ ಸಮಯ ನೀಡು, ನೋಡೋಣ. ನಾನು ಡಾಕ್ಟರ್ ಹತ್ತಿರ ಮಾತನಾಡುತ್ತೇನೆ, ನಾಳೆ ಮೀಟ್ ಮಾಡೋಣ, ನಿನ್ನ ಸಾಯಲು ಬಿಡುವುದಿಲ್ಲ ನಾನು ಎಂದಾಗ ವರುಣ್ ಅವನನ್ನು ಬಿಗಿದಪ್ಪಿ, ನಾನು ಬದುಕುವುದಿಲ್ಲ ಕಣೋ, ಯಾಕೋ ಈ ಹುಚ್ಚು ಆಸೆ, ಬಿಡು ಬಿಡು ಎಂದು ಹೊರಟು ಹೋಗುತ್ತಾನೆ. ಜತಿನ್, ದೇವರೇ, ಹೇಗಾದರೂ ಮಾಡಿ ನನ್ನ ಸ್ನೇಹಿತನನ್ನು ಉಳಿಸಿಕೊಡು ಎಂದು ಕೈ ಮುಗಿಯುತ್ತಾ ಕಂಬನಿ ಮಿಡಿಯುತ್ತಾನೆ. ಮರುದಿನ ಗೆಳೆಯನ ಬಲವಂತಕ್ಕೆ ಮಣಿದು ಹಾಸ್ಪಿಟಲ್ಗೆ ಹೋದ ವರುಣ್ನನ್ನು ಚೆಕ್ ಮಾಡಿದ ಡಾಕ್ಟರ್ ಸೂರ್ಯಕಾಂತ ರಿಪೋರ್ಟ್ ಬಂದ ಮೇಲೆ ಮುಂದಿನ ಟ್ರೀಟ್ಮೆಂಟ್ ಎಂದು ಒಂದು ವಾರ ಬಿಟ್ಟು ಬರಲು ಹೇಳುತ್ತಾನೆ.
ಮನೆಗೆ ಬಂದ ವರುಣ್ ರೂಮಿನಲ್ಲಿ ಕುಳಿತ ಸೌಮ್ಯಾಳ ಬಳಿ ಹೋಗಿ, ಯೋಚಿಸಬೇಡಿ ಸೌಮ್ಯ, ಎಲ್ಲ ಸರಿ ಹೋಗುತ್ತದೆ. ಒಂದು ಮಾತು, ಅದು ಅದು ನೀವು ಯಾರನ್ನಾದರೂ ಪ್ರೀತಿ ಅದು ಎಂದು ರಾಗ ಹೇಳಿದಾಗ ಸೌಮ್ಯ ಕೋಪದಿಂದ ಅವನ ಕೆನ್ನೆಗೆ ಬಾರಿಸಿ, ನೀವೆಲ್ಲ ನನ್ನ ಏನೆಂದು ತಿಳಿದುಕೊಂಡಿದ್ದೀರಿ? ಹೆತ್ತ ತಂದೆ ನನ್ನ ಒಪ್ಪಿಗೆ ಸಹ ಕೇಳದೆ ಮದುವೆಯನ್ನು ನಿಶ್ಚಯ ಮಾಡಿದರು. ಅವರ ಬಳಿ ಹೇಳಲು ಧೈರ್ಯವಿಲ್ಲದೆ ಮಲತಾಯಿ ಬಳಿ ಹೋಗಿ ಹೇಳಿದರೆ ಅವರು ನನಗೆ ನಡತೆಗೆಟ್ಟವಳು, ಓಡಿ ಹೋಗಿ ನಮ್ಮ ಮಾನ ಮರ್ಯಾದೆ ಕಳೆಯಬೇಕು ಎಂದು ನಿರ್ಧರಿಸುವಿಯಾ ಎಂದು ತಮಗೆ ತಾವೇ ಕಲ್ಪಿಸಿಕೊಂಡು ಬಲವಂತದಿಂದ ಒಪ್ಪಿಸಿದರು. ನನ್ನ ಕಷ್ಟ ಹೇಳಲು ಎತ್ತ ತಾಯಿಯೂ ಇರದ ನಟದೃಷ್ಟೇ ನಾನು. ಆದರೆ ನಿಮ್ಮನ್ನು ನೋಡಿದ ಮೇಲೆ ನನಗೂ ಹೊಸ ಬದುಕು ಇದೆ, ನಾನು ಎಲ್ಲರಂತೆ ಸಂತೋಷದಿಂದ ಇರಬಹುದು ಎಂದು ಎಷ್ಟೋ ಕನಸು ಕಟ್ಟಿದ್ದೆ. ಆದರೆ ನೀವು ಸತ್ಯ ಹೇಳಿ ನನ್ನ ಕನಸಿಗೆ ಕೊಳ್ಳಿ ಇಟ್ಟಿದ್ದೀರಿ. ಈಗ ಬಂದು ಪ್ರೀತಿ ಮಾಡಿದೀಯಾ ಎಂದು ಕೇಳಲು ನಿಮಗೆ ಮನಸ್ಸಾದರೂ ಹೇಗೆ ಬಂತು? ಈ ಒಳ್ಳೆಯದು ಮಾಡುವ ಮನಸ್ಸು ನನ್ನ ಕೊರಳಿಗೆ ತಾಳಿ ಕಟ್ಟುವ ಮೊದಲು ಇರಬಾರದಿತ್ತೆ ಎಂದು ಅವನ ಕಾಲರ್ ಹಿಡಿದು ಅಳುತ್ತಾಳೆ. ಆಗ ವರುಣ್, ಸೌಮ್ಯ ಸಮಾಧಾನ ಮಾಡಿಕೊಳ್ಳಿ ಪ್ಲೀಸ್. ನನಗೆ ಬ್ಲಡ್ ಕ್ಯಾನ್ಸರ್ ಇರುವುದು ನಮ್ಮ ಮನೆಯಲ್ಲಿಯೇ ಯಾರಿಗೂ ಗೊತ್ತಿಲ್ಲ. ಅಷ್ಟೇ ಯಾಕೆ, ನನಗೆ ಈ ವಿಷಯ ಗೊತ್ತಾಗಿದ್ದು ನಮ್ಮ ಮದುವೆಯ ಹಿಂದಿನ ದಿನ. ತಕ್ಷಣವೇ ಬಂದು ನಮ್ಮ ತಂದೆಗೆ ಹೇಳಿದೆ. ಅವರು ಈ ವಿಷಯ ತಿಳಿದು ಎದೆ ಹಿಡಿದುಕೊಂಡು ಬಿದ್ದು ಬಿಟ್ಟರು. ಆದರೆ ಅಮ್ಮನಿಗೆ ಈ ವಿಷಯ ಗೊತ್ತಿಲ್ಲ. ಅಪ್ಪನೇ ಹೇಳಿದ್ದು ಈ ಕಾಯಿಲೆಗೆ ಚಿಕಿತ್ಸೆಯೂ ಇದೆ, ಭಯ ಪಡಬೇಡ ಎಂದು. ಆದರೆ ನನಗೆ ಗೊತ್ತು ನಾನು ಬದುಕುವುದಿಲ್ಲ. ಅದಕ್ಕೆ ನಿಮ್ಮ ತಂದೆಗೆ ಭೇಟಿ ಮಾಡಿ ಹೇಳಲು ಹೋಗಿದ್ದೆ. ಮದುವೆಯ ಗಲಾಟೆಯಲ್ಲಿ ಅವರು ಸಿಗಲಿಲ್ಲ. ನಿಮ್ಮ ಅಮ್ಮ ಅಂಬಿಕಾ ಅವರು ನನ್ನ ಕಾಲು ಹಿಡಿದು ಈ ಸಮಯದಲ್ಲಿ ಮದುವೆ ನಿಂತರೆ ನಮ್ಮ ಮಾನ ಹೋಗುತ್ತದೆ ಎಂದು ಗೋಳಾಡಿದರು. ಆದರೆ ನಾನು ನಿಮ್ಮ ಮಗಳ ಭವಿಷ್ಯ ಎಂದು ಹೇಳಿದಾಗ ಅವರು ಅಳುತ್ತಾ, ನನ್ನ ಮಗಳು ನಿಮ್ಮನೆ ಸೊಸೆಯಾಗಿ ಇರಲಿ, ಈ ಮದುವೆ ನಿಂತರೆ ನಾನು ಈ ಕ್ಷಣವೇ ಬಾವಿ ಹಾರಿ ಪ್ರಾಣ ಬಿಡುತ್ತೇನೆ ಎಂದು ಎದುರಿಸಿ ಬಾವಿಯತ್ತ ಹೆಜ್ಜೆ ಹಾಕಿದರು. ನನಗೆ ಭಯ ಆಯಿತು. ಅದಕ್ಕೆ ಮೊದಲು ಈ ಮದುವೆ ಮುಗಿಯಲಿ, ನಂತರ ನಿಮಗೆ ಸತ್ಯ ತಿಳಿಸಿ ನಿಮ್ಮ ಜೀವನ ಸರಿ ಮಾಡೋಣ ಎಂದು ಮಾತು ನಿಲ್ಲಿಸಿದಾಗ ಸೌಮ್ಯ, ಅಮ್ಮ ಕಡೆಗೂ ನೀನು ಮಲತಾಯಿ ಎಂದು ನಿರೂಪಿಸಿಬಿಟ್ಟೆಯಾ ಎಂದು ಹಾಗೇ ಕುಸಿದು ಬೀಳುತ್ತಾಳೆ. ಮದುವೆಯಾಗಿ 5 ದಿನದ ನಂತರ ರಾಮಯ್ಯ, ಲೇ ಅಂಬಿಕಾ ಎಂದು ಹಾಸಿಗೆಯಿಂದಲೇ ಕರೆದಾಗ ಅಂಬಿಕಾ ಸಿಡುಕುತ್ತಲೇ ಹೊರಬಂದು ಏನು ಎಂದು ಕೇಳುತ್ತಾಳೆ. ಆಗ ರಾಮಯ್ಯ, ಅಲ್ವೇ, ನಮ್ಮ ಸೌಮ್ಯಾಳ ಮದುವೆಯಾಗಿ 5 ದಿನ ಆಯಿತು, ಅವಳಿಗೆ ಮಡಿಲಕ್ಕಿ ಹಾಕಿ ಕಳಿಸಬೇಕು, ಅವಳನ್ನು ಕರೆದುಕೊಂಡು ಬರಲು ನಿನ್ನ ತಮ್ಮ ಮೂರ್ತಿನ ಕಳಿಸು ಎಂದಾಗ ಅಂಬಿಕಾ ಕೋಪದಿಂದಲೇ, ಅಲ್ಲಿ ಆ ಮೂದೇವಿಗೆ ಮದುವೆ ಮಾಡಿದ್ದೇ ಹೆಚ್ಚು, ಇನ್ನು ಇದು ಬೇರೆನಾ ಎಂದಾಗ ರಾಮಯ್ಯ ಹಾಸಿಗೆ ಮೇಲೆ ಬಿದ್ದುಕೊಂಡಲ್ಲೇ ಕೈ ಮುಗಿಯುತ್ತಾ, ಹಾಗನಬೇಡವೆ ಅಂಬಿಕಾ, ಆ ಮಗು ಇಲ್ಲಿದ್ದಾಗ ಯಾವ ಸುಖನೂ ನೋಡಲಿಲ್ಲ, ಯಾವುದೂ ಬೇಕು ಸಹ ಅನ್ನಲಿಲ್ಲ. ಈಗ ಮಡಿಲಕ್ಕಿ ಸಹ ಹಾಕಲು ನೀನು ಕರೆಯದೇ ಇದ್ದರೆ ಬೀಗರು ಏನು ಅಂದಾರೋ? ಬೀಗರು 1 ರೂಪಾಯಿ ಸಹ ವರದಕ್ಷಿಣೆ ತೆಗೆದುಕೊಳ್ಳದೆ ಮದುವೆ ಮಾಡಿಕೊಂಡಿದ್ದಾರೆ. ಈಗಲೂ ನಾವು ಏನೂ ಮಾಡದೇ ಇದ್ದರೆ ಹೇಗೆ ಹೇಳು ಎಂದಾಗ ಅಂಬಿಕಾ ಕೋಪದಿಂದ, ಸರಿ ಸರಿ, ನಿಮ್ಮ ಪ್ರವಚನ ಕೇಳೋಕೆ ಆಗಲ್ಲ ಎಂದು ಹೋಗಿ ಮೂರ್ತಿಗೆ ಕಾಲ್ ಮಾಡಿ ಮನೆಗೆ ಬರಲು ಹೇಳುತ್ತಾರೆ. ಮನೆಗೆ ಬಂದ ಮೂರ್ತಿ ಸರಿ ಅಕ್ಕ ಎಂದು ಕರೆಯಲು ಹೋಗುತ್ತಾನೆ. ಮೂರ್ತಿಯನ್ನು ಆದರದಿಂದ ಸ್ವಾಗತಿಸಿ ಅವನಿಗೆ ಅತಿಥಿ ಸತ್ಕಾರ ಮಾಡಿ ಶ್ಯಾಮರಾಯರು ಮಾತನಾಡುತ್ತಾ ಕುಳಿತಿರುವಾಗ ವರುಣ್ ಬರುತ್ತಾನೆ. ಬಂದು ನಮಸ್ಕಾರ ಮಾವ, ಅತ್ತೆ ಹೇಗಿದ್ದಾರೆ ಎಂದು ವಿಚಾರಿಸಿದಾಗ ಮೂರ್ತಿ ನಗುತ್ತಾ, ನನಗೆಲ್ಲಿ ಹೆಂಡತಿ, ಅವಳು ಸತ್ತು ವರ್ಷಗಳೇ ಆಯಿತು ಎಂದಾಗ ವರುಣ್ ಆಶ್ಚರ್ಯದಿಂದ, ಇವರೇಕೆ ಬದುಕಿರುವ ಹೆಂಡತಿ ಸತ್ತಿದ್ದಾಳೆ ಎನ್ನುತ್ತಿದ್ದಾರೆ ಎಂದು ಯೋಚಿಸುತ್ತಾ ತನ್ನ ಕೋಣೆಗೆ ಹೋಗುತ್ತಾನೆ. ಸೌಮ್ಯ ಬ್ಯಾಗ್ ಪ್ಯಾಕ್ ಮಾಡುವುದನ್ನು ನೋಡಿ ವರುಣ್, ಸೌಮ್ಯ ಊರಿಗೆ ಹೊರಟಿದ್ದೀರಾ ಎಂದು ಕೇಳಿದಾಗ ಸೌಮ್ಯ ಹ್ಞೂ ಎಂದು ಉತ್ತರಿಸುತ್ತಾಳೆ. ಆಗ ವರುಣ್, ಸರಿ, ನಿಮ್ಮ ತಂದೆ ಬಂದಿದ್ದಾರೆ, ಅವರಿಗೆ ತಿಂಡಿ ಕೊಟ್ಟಿದ್ದೀರಿ ತಾನೇ ಎಂದು ವಿಚಾರಿಸಿದಾಗ ಸೌಮ್ಯ, ಅಪ್ಪ ಬಂದಿಲ್ಲ, ಅವರು ನಮ್ಮ ಮಾವ, ಅಂದರೆ ಚಿಕ್ಕಮ್ಮನ ತಮ್ಮ ಎಂದಾಗ ವರುಣ್, ವಾಟ್, ಏನು ಹೇಳುತ್ತಾ ಇದ್ದೀರಿ, ಇವರು ನಿಮ್ಮ ತಂದೆ ಅಲ್ವಾ ಎಂದಾಗ ಸೌಮ್ಯ ತುಸು ಕೋಪದಿಂದಲೇ, ಅಲ್ಲ, ಅಪ್ಪ 2 ವರ್ಷದಿಂದ ಹಾಸಿಗೆ ಬಿಟ್ಟು ಇಳಿದಿಲ್ಲ, ಅವರಿಗೆ ಪ್ಯಾರಾಲಿಸಿಸ್ ಸ್ಟ್ರೋಕ್ ಆದ ಮೇಲೆ ಎಂದಳು. ಆಗ ವರುಣ್, ಓ ನೋ, ಹಾಗಾದರೆ ನಾನು ಅವತ್ತು ಮದುವೆಯನ್ನು ನಿಲ್ಲಿಸಲು ಈ ವ್ಯಕ್ತಿಗೆ ಹೇಳಿದ್ದು, ಈ ವ್ಯಕ್ತಿ ಯಾಕೆ ನನಗೆ ಅವರು ನಿಮ್ಮ ತಂದೆ ಎಂದು ಸುಳ್ಳು ಹೇಳಿದರು ಎಂದಾಗ ಸೌಮ್ಯ ಕಣ್ಣೀರು ಹಾಕುತ್ತಾ, ಯಾರಿಗೆ ಹೇಳಿ ಏನು ಪ್ರಯೋಜನ, ನನ್ನ ಬಾಳು ಹಾಳಾಯಿತು ಬಿಡಿ ಎಂದು ಬ್ಯಾಗ್ ಹಿಡಿದು ಹೊರನಡೆಯುತ್ತಾಳೆ. ವರುಣ್, ಖಂಡಿತ ಹಾಳಾಗಲು ನಾನು ಬಿಡುವುದಿಲ್ಲ ಎಂದು ಹೊರಗೆ ಬರುತ್ತಾನೆ. ಹೊರಗೆ ಬಂದ ವರುಣ್ ಕೋಪದಿಂದಲೇ, ನೀವು ಮನುಷ್ಯರಾ? ಅಲ್ಲ ರೀ, ನಾನವತ್ತು ಈ ಮದುವೆ ನಿಲ್ಲಿಸಿ ಎಂದು ಕೇಳಲು ಬಂದಾಗ ನೀವೇ ಸೌಮ್ಯ ಅವರ ತಂದೆ ಎಂದು ಸುಳ್ಳ್ಯಾಕೆ ನುಡಿದಿದ್ದು ಎಂದು ಕೋಪದಿಂದ ನುಡಿಯುವನನ್ನು ನೋಡಿ ಅಮ್ಮ ಸುಭದ್ರ ಅವರು ಬಂದು, ಏನ್ ಮಾತನಾಡುತ್ತಿದ್ದೀಯಾ ವರುಣ್? ನೀನು ಮದುವೆ ನಿಲ್ಲಿಸಲು ಹೇಳಿದೀಯಾ? ಯಾಕೋ ವರುಣ್? ಇವರು ಸೌಮ್ಯಾಳ ಸೋದರ ಮಾವ, ನಿನಗೆ ಪರಿಚಯಿಸಲು ಸಮಯವೇ ಸಿಗಲಿಲ್ಲ. ಆದರೆ ನೀನ್ಯಾಕೆ ಇವರನ್ನು ಸೌಮ್ಯಾಳ ತಂದೆ ಎಂದು ತಿಳಿದೆ? ಅದು ಬಿಡು, ಮದುವೆ ನಿಲ್ಲಿಸುವ ಅನಿವಾರ್ಯ ಏನಿತ್ತು ಎಂದು ಕೇಳಿದಾಗ ವರುಣ್, ಏನಿಲ್ಲ ಬಿಡಮ್ಮ ಎಂದಾಗ ಸುಭದ್ರ ಅವರು ಅದನ್ನು ಬೇರೆ ಎಂದೇ ಗ್ರಹಿಸಿ, ಯಾಕೋ ನಿನಗೆ ಈ ಹುಡುಗಿ ಇಷ್ಟವಿಲ್ಲವೇನೋ? ಹಾಗಿದ್ದರೆ ಮೊದಲೇ ಹೇಳಬೇಕಿತ್ತು ಎಂದಾಗ ವರುಣ್ ಜೋರಾಗಿ ಕೆಮ್ಮುತ್ತಾ ಅವನ ಗಮನಕ್ಕೆ ಬಾಯಲ್ಲಿ ರಕ್ತ ಬಂದಂತಾಗಿ ಅವನು ಅಲ್ಲಿ ನಿಲ್ಲಲಾಗದೆ ಓಡುತ್ತಾ ಬಾತ್ರೂಮ್ಗೆ ಹೋಗುತ್ತಾನೆ. ಶ್ಯಾಮರಾಯರು ಗಾಬರಿಗೊಂಡು ಪತ್ನಿಗೆ, ನೀನ್ ಸ್ವಲ್ಪ ಸುಮ್ಮನಿರಬಾರದ ಸುಭದ್ರ, ಈಗ ಯಾಕೆ ಈ ಚರ್ಚೆ ಎಂದು ಸೌಮ್ಯಳ ಮುಖ ನೋಡಿದಾಗ ಅವರಿಗೆ ಕರುಳು ಕಿವಿಚಿದಂತಾಗುತ್ತದೆ. ತಲೆ ತಗ್ಗಿಸಿ ಹೋಗಿ ಕುಳಿತುಕೊಳ್ಳುತ್ತಾರೆ. ಮೂರ್ತಿ ಇನ್ನೂ ತಾನಿಲ್ಲಿದ್ದರೆ ಸಮಸ್ಯೆ ಹೆಚ್ಚಾಗುತ್ತದೆ ಎಂದು ರಾಯರಿಗೆ, ಅಣ್ಣ ನಾವಿನ್ನು ಹೊರಡುತ್ತೇವೆ, ಅಪ್ಪಣೆ ನೀಡಿ ಎಂದಾಗ ರಾಯರು ಪತ್ನಿಯ ಮುಖ ನೋಡಿ ಮುಂದಿನ ಶಾಸ್ತ್ರ ಮಾಡಲು ಸೂಚಿಸುತ್ತಾರೆ. ಸೌಮ್ಯಾಳಿಗೆ ಮನೆಯ ಕೆಲವು ಮುತ್ತೈದೆಯರು ಆರತಿ ಮಾಡಿ ಮಡಿಲು ತುಂಬುತ್ತಾರೆ. ಸೌಮ್ಯಾಳ ಹಣೆಗೆ ಕುಂಕುಮ ಇಡುತ್ತಾ 100 ಕಾಲ ಮುತ್ತೈದೆಯಾಗಿ ಬಾಳಮ್ಮ ಎಂದು ಆಶೀರ್ವಾದ ಮಾಡಿದಾಗ ಸೌಮ್ಯಾಳ ದುಃಖ ಕಟ್ಟೆ ಹೊಡೆದಂತಾಗಿ ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ಈ ಎಲ್ಲ ಸೌಭಾಗ್ಯ ಎಷ್ಟು ದಿನ ಎಂದು ಅಳುತ್ತಾಳೆ. ಆಗ ಸುಭದ್ರ ಬಂದು ಕಣ್ಣೊರೆಸುತ್ತಾ, ಯಾಕೆ ಮಗು ಕಣ್ಣೀರು, ಸಂತಸದಿಂದ ಹೋಗಿ ಬಾ ಎಂದು ಕಳಿಸುತ್ತಿರುವಾಗ ವರುಣ್ ಬಂದು, ಸೌಮ್ಯ ನಿಮ್ಮ ಜೊತೆ ಮಾತನಾಡಬೇಕು, ದಯವಿಟ್ಟು ಬರುತ್ತೀರಾ ಎಂದಾಗ ಎಲ್ಲರೂ ರೇಗಿಸುತ್ತಾ ಹೋಗಮ್ಮ ಎಂದು ಕಳಿಸುತ್ತಾರೆ. ಸೌಮ್ಯಳನ್ನು ಒಳಗೆ ಕರೆದುಕೊಂಡು ಹೋದ ವರುಣ್, ಸೌಮ್ಯ ನಾನು ಹೆಚ್ಚು ದಿನ ಬದುಕುವುದಿಲ್ಲ ಅನಿಸುತ್ತದೆ, ಆದರೆ ನಿಮ್ಮನ್ನು ವಿಧವೆಯಾಗಿ ನೋಡಲಾರೆ. ದಯವಿಟ್ಟು ನೀವು ಮರಳಿ ಈ ಮನೆಗೆ ಬರಬೇಡಿ. ನಿಮ್ಮ ತಂದೆಯ ಜೊತೆ ಮಾತನಾಡುತ್ತೇನೆ. ನಿಮಗೆ ಬೇರೆ ಮದುವೆ ಮಾಡಿಸಲು ಒಪ್ಪಿಸುವ ಭಾರ ನನ್ನದು. ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನ್ನ ಗೊಂದಲದಿಂದ ನಿಮ್ಮ ತಂದೆ ಎಂದು ತಿಳಿದು ನಿಮ್ಮ ಮಾವನ ಮುಂದೆ ಸತ್ಯ ಹೇಳಿದ್ದೆ. ಆದರೆ ಆ ವ್ಯಕ್ತಿ ಈ ರೀತಿ ಮೋಸ ಮಾಡುತ್ತಾನೆ ಎಂದುಕೊಂಡಿರಲಿಲ್ಲ. ಇರಲಿ, ನೀವು ಧೈರ್ಯಗೆಡಬೇಡಿ, ಎಲ್ಲ ಸರಿ ಮಾಡುತ್ತೇನೆ ಎಂದು ಹೊರಟವನ ಹಿಂದಿನಿಂದ ಯಾರೋ ಕಾಲು ಹಿಡಿದಂತಾಗಿ ಗಾಬರಿಗೊಂಡು ಹಿಂತಿರುಗಿ ನೋಡಿದಾಗ ಸೌಮ್ಯ ವರುಣ್ನ ಕಾಲನ್ನು ಹಿಡಿದು ಕಣ್ಣೀರು ಹಾಕುತ್ತಿರುತ್ತಾಳೆ. ಆಗ ವರುಣ್, ಏನ್ ಮಾಡುತ್ತಾ ಇದ್ದೀರಾ, ಬಿಡಿ ಎಂದು ಅವಳನ್ನು ಎಬ್ಬಿಸಿದಾಗ ಸೌಮ್ಯ ಅಳುತ್ತಾ, ನಿಮ್ಮ ದೊಡ್ಡತನಕ್ಕೆ ಕೈ ಮುಗಿಯಬೇಕೋ ಅಥವಾ ನಿಮ್ಮಂಥ ಒಳ್ಳೆಯ ವ್ಯಕ್ತಿಯ ಜೊತೆಗೆ ಬಾಳುವ ಅದೃಷ್ಟವಿರದ ನನ್ನ ಹಣೆ ಬರಹಕ್ಕೆ ದುಃಖ ಪಡಬೇಕೋ ಗೊತ್ತಾಗುತ್ತಿಲ್ಲ. ಆದರೆ ನಾನು ನಿಮ್ಮ ಮಾತಿನಂತೆ ಮರುಮದುವೆ ಆಗಲಾರೆ. ನನ್ನನ್ನು ಕ್ಷಮಿಸಿ. ನಾನು ಮರಳಿ ಈ ಮನೆಗೆ ಬರದಿದ್ದರೆ ನಿಮ್ಮ ಪ್ರಾಣ ಉಳಿಯುತ್ತೆ ಅಂತಾದರೆ ನಾನು ಖಂಡಿತ ಬರುವುದಿಲ್ಲ ಎಂದಳು. ಆಗ ವರುಣ್, ನನ್ನ ಮಾತಿನ ಅರ್ಥ ಅದಲ್ಲಮ್ಮ ಎಂದು ಸಂಕಟಪಡುತ್ತಾ, ಸರಿ ಹೋಗಿ ಬನ್ನಿ, ಮುಂದಿನ ನಿರ್ಧಾರ ಯೋಚಿಸುತ್ತೇನೆ ಎಂದು ಅಲ್ಲೇ ಕುಳಿತುಕೊಳ್ಳುತ್ತಾನೆ. ಬಾಗಿಲ ಬಳಿ ಅಳುತ್ತಾ ಬಂದ ಸೌಮ್ಯಾಳ ಮುಂದೆ ಸುಭದ್ರ ಅವರು ನಿಂತಿರುವುದು ನೋಡಿ ಶಾಕ್ ಆಗುತ್ತಾಳೆ. ಸುಭದ್ರ ಸೌಮ್ಯಾಳನ್ನು ತಬ್ಬಿಕೊಂಡು, ಎಂಥ ಅನರ್ಥ ಆಯಿತೇ ತಾಯಿ ಎಂದು ಅಳಲು ಪ್ರಾರಂಭಿಸುತ್ತಾಳೆ. ವರುಣ್ ಬೆಚ್ಚಿ ಬೀಳುತ್ತಾನೆ. ಗಾಬರಿಯಿಂದ ಅಮ್ಮ ಎಂದಾಗ ಸುಭದ್ರ, ವರುಣ್ ಇದೇನಾಯಿತು ನಿನಗೆ ನಿನಗೆ ಎಂದು ಮುಂದೆ ಹೇಳಲಾಗದೆ ಅವನನ್ನು ತಬ್ಬಿಕೊಂಡು ಅತ್ತು ಬಿಡುತ್ತಾರೆ. ಸಮಾಧಾನ ಮಾಡಿಕೋ ಅಮ್ಮ, ನಾನು ಈ ಹುಡುಗಿಗೆ ಅನ್ಯಾಯ ಮಾಡುತ್ತಿದ್ದೇನೆ. ಆದರೆ ನಾನು ಹೀಗೆ ಸತ್ತರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ ಅಮ್ಮ.
ಅಮ್ಮ, ಈಗ ನೀವು ಗಟ್ಟಿ ಮನಸ್ಸು ಮಾಡಿ, ನಾನು ಸೌಮ್ಯಾಳಿಗೆ ಮರುಮದುವೆ ಮಾಡಿಸುವೆ ಎಂದಾಗ ಸುಭದ್ರ ಹಾಗೂ ಅವರ ಹಿಂದೆ ಬಂದ ಶ್ಯಾಮರಾಯರು ಬೆಚ್ಚಿ ಬೀಳುತ್ತಾರೆ. ಆಗ ಸುಭದ್ರ, ವರುಣ್, ಏನು ಮಾತನಾಡುತ್ತಿರುವೆ? ಅರಿವು ಇದೆಯಾ ನಿನಗೆ? ಯಾವ ಗಂಡ ತಾನೇ ಕೈಯಾರೆ ತಾಳಿ ಕಟ್ಟಿದ ಹೆಂಡತಿಗೆ ಮರುಮದುವೆ ಮಾಡಿಸುತ್ತಾನಾ? ಇದನ್ನು ಈ ಸಮಾಜ ಒಪ್ಪುತ್ತೇನೋ? ರೀ ಕೇಳಿದ್ರ ಇವನ ಮಾತನ್ನು ಎಂದಾಗ ಶ್ಯಾಮರಾಯರು, ಸಮಾಧಾನ ಮಾಡಿಕೋ ಸುಭದ್ರ, ಅವನೇನೋ ಆವೇಶದಲ್ಲಿ ಮಾತನಾಡುತ್ತಿದ್ದಾನೆ ಅಂದರೆ ಇದು ಸಾಧ್ಯನಾ? ಬಿಡು ಬಿಡು, ಅವನನ್ನು ಫಾರಿನ್ಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆಯನ್ನು ಕೊಡಿಸಿ ಉಳಿಸಿಕೊಳ್ಳೋಣ. ಮೊದಲು ಈ ಹುಡುಗಿಯನ್ನು ಕಳುಹಿಸಿಕೊಡು ನಡಿ ಎಂದು ಹೊರಗೆ ಹೋಗುತ್ತಾ ಇದ್ದವರನ್ನು ತಡೆದು ವರುಣ್ ಕಣ್ಣೀರು ಹಾಕುತ್ತಾ, ನಾನು ಬರುವುದಿಲ್ಲ ಅಪ್ಪ, ಯಾವ ಡಾಕ್ಟರ್ ನನ್ನನ್ನು ಉಳಿಸಲು ಸಾಧ್ಯವಿಲ್ಲ ಎಂದು ಕೆಮ್ಮಲು ಅವನ ಬಾಯಿಯಿಂದ ರಕ್ತ ಬರುತ್ತದೆ. ಅದನ್ನು ನೋಡಿ ಎಲ್ಲರೂ ಗಾಬರಿಗೊಂಡು, ವರುಣ್ ವರುಣ್, ನೀನು ಸಮಾಧಾನ ಮಾಡಿಕೋ, ಆಘಾತಗೊಳ್ಳಬೇಡ ಮಗು ಎಂದು ಸಮಾಧಾನ ಮಾಡಿದಾಗ ವರುಣ್, ಇಲ್ಲಪ್ಪ, ನನ್ನಿಂದ ಅನ್ಯಾಯ ಆಗಿದೆ, ಅದನ್ನು ನಾನೇ ಸರಿ ಮಾಡಬೇಕು. ನಾನು ಹೆಚ್ಚು ದಿನ ಬದುಕುವುದಿಲ್ಲ ಎಂದು ನನಗೆ ಅನಿಸುತ್ತಿದೆ. ಅದಕ್ಕೆ ನಾನು ಸಾಯುವ ಮೊದಲು ಇವರಿಗೆ ನ್ಯಾಯ ಕೊಡಿಸಲೇಬೇಕು ಎಂದು ಹಾಗೆ ಕೆಮ್ಮುತ್ತಾ ಕುಸಿದು ಬಿಡುತ್ತಾನೆ. ಸುಭದ್ರ ಹಾಗೂ ಶ್ಯಾಮರಾಯರು ಜೋರಾಗಿ ವರುಣ್ ಎಂದು ಅವನನ್ನು ಹಿಡಿದುಕೊಳ್ಳುತ್ತಾರೆ. ಸೌಮ್ಯ ಕಂಬದಂತೆ ಬಾಗಿಲಿಗೆ ಆಧಾರವಾಗಿ ಹಾಗೇ ನೋಡುತ್ತಾ ನಿಂತು ಬಿಡುತ್ತಾಳೆ. ವರುಣ್ ಪ್ರಜ್ಞೆ ತಪ್ಪಿ ಬಿದ್ದಾಗ ಎಲ್ಲರೂ ಗಾಬರಿಗೊಂಡು ಅವನ ಅಣ್ಣ ಹಾಗೂ ಅತ್ತಿಗೆ ಸಹ ಬರುತ್ತಾರೆ. ಅವನ ಅಣ್ಣ ಅನೀಶ್, ಅಪ್ಪ ಬೇಗ ನಡೆಯಿರಿ, ಹಾಸ್ಪಿಟಲ್ಗೆ ಹೋಗೋಣ ಎಂದಾಗ ಶ್ಯಾಮರಾಯರು ಸರಿ ಎಂದು ಹೊರಡುವ ಮುನ್ನ ಸೌಮ್ಯ ನೀನು ಹೋಗಮ್ಮ ಎಂದು ಬಿಡುತ್ತಾರೆ. ಸೌಮ್ಯ ಅಳುತ್ತಾ, ಮಾವ ನಾನು ಬರುತ್ತೇನೆ ಆಸ್ಪತ್ರೆಗೆ ಎಂದಾಗ ಸುಭದ್ರ ಅವರು ಬಂದು, ಬೇಡಮ್ಮ, ಮಡಿಲಕ್ಕೆ ಹಾಕಿಸಿಕೊಂಡು ಆಸ್ಪತ್ರೆಗೆ ಬರುವುದು ಶುಭ ಅಲ್ಲ, ನೀನು ಊರಿಗೆ ಹೊರಡು, ನಾವೆಲ್ಲ ಇದ್ದೇವೆ ಎಂದು ಮೂರ್ತಿ ಮುಖ ನೋಡಿದಾಗ ಅವನು ಸರಿ ನಡಿ ಸೌಮ್ಯ ಎಂದು ಹೊರಡಿಸುತ್ತಾನೆ. ಸೌಮ್ಯ ಕೊನೆಯ ಬಾರಿ ಎಂಬಂತೆ ವರುಣ್ನ ಮುಖ ನೋಡಿ ಅಳುತ್ತಾ ಹೊರಟು ಹೋಗುತ್ತಾಳೆ. ಮನೆಗೆ ಬಂದ ಸೌಮ್ಯಳನ್ನು ತಮ್ಮ ಲೋಹಿತ ಅಪ್ಪಿಕೊಂಡು, ಬಾ ಅಕ್ಕ, ಹೇಗಿದ್ದೀಯಾ? ನಿನ್ನ ಎಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ ಎಂದಾಗ ಸೌಮ್ಯ ಅವನನ್ನು ಮುದ್ದು ಮಾಡುತ್ತಾ ಒಳಗೆ ಹೋಗುತ್ತಾಳೆ. ಒಳಗೆ ಬಂದ ಸೌಮ್ಯ ತಂದೆಯ ಬಳಿ ಹೋಗಿ ಅವರ ಕಾಲ ಬಳಿ ಕುಳಿತು ಅಪ್ಪಯ್ಯ ಎಂದಾಗ ರಾಮಯ್ಯ ಮಗಳನ್ನು ಕಂಡು ಸಂತಸದಿಂದ ಹೇಗಿದ್ದೀಯಾ ಮಗಳೇ ಎಂದು ವಿಚಾರಿಸುತ್ತಾ, ಅಳಿಯಂದ್ರು ತುಂಬಾ ಒಳ್ಳೆಯವರು ಕಂದ, ನಿನಗೆ ದೇವರು ಬಂಗಾರದಂತಹ ಬದುಕು ಕೊಟ್ಟ. ಈ ಮನೆಯಲ್ಲಿ ಎಳ್ಳಷ್ಟು ಪ್ರೀತಿ ಸಿಗಲಿಲ್ಲ, ಅಲ್ಲಾದರೂ ನೆಮ್ಮದಿಯಿಂದ ಇರಮ್ಮ ಎಂದು ಹೇಳುತ್ತಿದ್ದಾಗ ಸೌಮ್ಯ ತನ್ನ ದುಃಖವನ್ನು ಹೊರಹಾಕುತ್ತಾ, ಅಪ್ಪಯ್ಯ, ಆ ಮನೆಯ ಋಣ ಮುಗೀತು ಅನಿಸುತ್ತದೆ, ನಾನು ಮರಳಿ ಅಲ್ಲಿಗೆ ಹೋಗುವುದಿಲ್ಲ ಎಂದಾಗ ರಾಮಯ್ಯ ತುಸು ಕೋಪದಿಂದಲೇ, ಸೌಮ್ಯ ಏನೆಂದು ಮಾತನಾಡುತ್ತಿ, ಹಾಗೆಲ್ಲ ಮಾತನಾಡಬೇಡ ಎಂದಾಗ, ಸೌಮ್ಯ ಅಳುತ್ತಾ ಎದ್ದು ನಿಲ್ಲಲು ಹೋಗಿ ಮಡಿಲಕ್ಕಿಯ ಸೆರಗಿನ ಗಂಟು ಸಡಿಲಗೊಂಡು ಎಲ್ಲ ಅಕ್ಕಿ ನೆಲದ ಮೇಲೆ ಬಿದ್ದು ಬಿಡುತ್ತವೆ. ಆಗ ಅದನ್ನು ನೋಡಿ ಸೌಮ್ಯ ಗಾಬರಿಗೊಂಡು ಅಳುತ್ತಾ, ಇದೇನಾಯ್ತು ಅಪ್ಪ ಎಂದು ಗೋಳಾಡುತ್ತಾ ಅದನ್ನು ಮರಳಿ ತೆಗೆದುಕೊಳ್ಳುತ್ತಿದ್ದಾಗ ಹೊರಬಂದ ಅಂಬಿಕಾ, ಅಯ್ಯೋ ಪಾಪಿ, ಮಡಿಲಕ್ಕಿಯನ್ನೇ ನೆಲಕ್ಕೆ ಹಾಕಿಬಿಟ್ಟೆಯಲ್ಲೇ, ಮುಗೀತು ಇನ್ನು, ಏನಾದರೂ ಒಂದು ಅಶುಭ ಆಗುತ್ತದೆ. ಯಾಕೆ ಯಾಕೆ ಹೀಗೆ ಎಲ್ಲರ ಪಾಲಿಗೆ ಮುಳ್ಳಾಗಿ ಬದುಕುತ್ತಿದ್ದೀಯಾ? ಹೋಗಿ ಸಾಯಬಾರದ ಪಾಪಿ. ಅನ್ಯಾಯವಾಗಿ ಆ ಹುಡುಗನನ್ನೂ ಸಹ ಸಾವಿನ ಅಂಚಿಗೆ ಹಾಕಿ ಬಂದಿದ್ದೀಯಾ, ನಿನಗೆ ಒಳ್ಳೆಯದಾಗುವುದಿಲ್ಲ ಕಣೆ ಎಂದು ಬಾಯಿಗೆ ಬಂದದ್ದು ಹೇಳುತ್ತಿರುವವಳನ್ನು ತಡೆದು ಮೂರ್ತಿ, ಅಕ್ಕ ಸುಮ್ಮನಿರೇ, ಪಾಪ ಆ ಹುಡುಗ ಇವಳಿಗೆ ಇನ್ನೊಂದು ಮದುವೆ ಮಾಡಿಸುತ್ತಾರೆ ಅಂತೆ ಎಂದಾಗ ಅಂಬಿಕಾ ಆಶ್ಚರ್ಯದಿಂದ, ಏನೋ ಮತ್ತೊಂದು ಮದುವೆನಾ, ಏನು ಹೇಳುತ್ತಿದ್ದೀಯೋ ಎಂದು ತಲೆ ಮೇಲೆ ಕೈ ಹೊತ್ತು ಕುಳಿತವರನ್ನು ನೋಡಿದ ರಾಮಯ್ಯ ಏನೂ ಅರ್ಥವಾಗದೆ, ನೀವಿಬ್ಬರು ಏನು ಮಾತನಾಡುತ್ತಿರುವಿರಿ ಎಂದಾಗ ಅಕ್ಕ ತಮ್ಮ ಗುಟ್ಟು ಹೊರಬರುತ್ತೆ ಎಂದು ಹೆದರಿ, ಏನಿಲ್ಲ ರೀ, ನೀವು ಮಲಗಿ ಎಂದಾಗ ರಾಮಯ್ಯ ಕೋಪದಿಂದ, ಹೇಳುತ್ತೀರೋ ಇಲ್ಲವೋ ಎಂದಾಗ ಇಬ್ಬರು ಗಾಬರಿಯಿಂದ ಮುಖ ಮುಖ ನೋಡಿದಾಗ ರಾಮಯ್ಯ ಸೌಮ್ಯಾಳನ್ನು ನೋಡಿ, ಮಗಳೇ, ಈ ಪಾಪಿಗಳು ಏನೋ ಹೇಳುತ್ತಿದ್ದಾರೆ, ನಿನ್ನ ಗಂಡ ಯಾಕೆ ಮತ್ತೆ ಮದುವೆ ಎನ್ನುವುದು? ಏನಾಯಿತಮ್ಮ ಹೇಳು, ಹೇಳದಿದ್ದರೆ ನನ್ನ ಮೇಲೆ ಹಾಣೆ ಎಂದು ಅವಳ ಕೈಯನ್ನು ತಮ್ಮ ತಲೆ ಮೇಲೆ ಇರಿಸಿಕೊಂಡಾಗ ಸೌಮ್ಯ ಕಣ್ಣೀರು ಹಾಕುತ್ತಾ, ಅಪ್ಪಯ್ಯ, ವರುಣ್ ಅವರಿಗೆ ಕ್ಯಾನ್ಸರ್ ಅಂತೆ, ಅವರು ಬದುಕುವುದಿಲ್ಲ ಅಂತೆ. ಅದನ್ನು ಅವರು ಮದುವೆಯ ಹಿಂದಿನ ರಾತ್ರಿಯೇ ಅಮ್ಮನಿಗೂ ಹಾಗೂ ಮಾವನಿಗೂ ಹೇಳಿದ್ದರಂತೆ. ಆದರೆ ಇವರು ಈ ವಿಷಯ ಮುಚ್ಚಿಟ್ಟು ಮದುವೆ ಮಾಡಿದರು ಎಂದು ಮುಖ ಮುಚ್ಚಿಕೊಂಡು ಅಳುತ್ತಾಳೆ. ರಾಮಯ್ಯ ಆಘಾತದಿಂದ, ಅಯ್ಯೋ ಪಾಪಿಗಳ, ಯಾಕ್ರೋ ನನ್ನ ಕಂದ ನಿಮಗೆಲ್ಲ ಏನು ಅನ್ಯಾಯ ಮಾಡಿತು ಎಂದು ಈ ರೀತಿ ಕತ್ತು ಹಿಸುಕುವ ಕೆಲಸ ಮಾಡಿದ್ರಿ ಎಂದು ಆವೇಶದಿಂದ ಹಾಗೇ ಕುಸಿದು ಬೀಳುತ್ತಾರೆ. ಮುಂದೆ ಏನಾಗಲಿದೆ? ವರುಣ್ ಬದುಕುತ್ತಾರಾ, ಇಲ್ಲ ಸೌಮ್ಯಗೆ ಮರುಮದುವೆ ಮಾಡುತ್ತಾರಾ? ಸೌಮ್ಯಾಳ ಅಪ್ಪನಿಗೆ ಏನಾಗುತ್ತೆ? ಕಾಯ್ದು ನಿರೀಕ್ಷಿಸಿ. ಭಾಗ 2 ಮುಂದುವರಿಯುತ್ತದೆ. ಭಾಗ 2ನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thanks for watching this video.